ಆಯ್ತಾ? belagavi ಜಿಲ್ಲೆ JDSನಲ್ಲಿ ಅಸಮಾಧಾನ ಸ್ಫೋಟಗೊಂಡಿದೆ. ಕಾಗವಾಡದ ಸೋಲಿನ ಬಳಿಕ ಪರಾಜಿತ ಅಭ್ಯರ್ಥಿ ಸಿಡಿದೆದ್ದಿದ್ದಾರೆ. by election ನಂತರ ಪಕ್ಷಗಳಲ್ಲಿ ಯಾವ್ಯಾವ ರೀತಿ ಆಂತರಿಕ ಚಟುವಟಿಕೆ ನಡೀತಾ ಇದೆ ಅನ್ನೋದನ್ನ ಗಮನಿಸಬಹುದು. belagavi ಜಿಲ್ಲಾ JDSನಲ್ಲಿ ಅಸಮಾಧಾನ ಭುಗಿಲೆದ್ದಿದೆ. ಕಾಗವಾಡ ಸೋಲಿನ ಬಳಿಕ ಪರಾಜಿತ ಅಭ್ಯರ್ಥಿ ಸಿಡಿದೆದ್ದಿದ್ದಾರೆ. jds ಜಿಲ್ಲಾಧ್ಯಕ್ಷನ ವಿರುದ್ಧ srisaila tugashetti ಕಿಡಿಕಾರಿದ್ದಾರೆ. ಒಂದು ಕೋಟಿ ಫಂಡ್ನಲ್ಲಿ ಅರವತ್ತು ಲಕ್ಷ ಮಾತ್ರ ನನಗೆ ಕೊಟ್ಟಿದ್ದಾರೆ. ಜಿಲ್ಲಾ ಅಧ್ಯಕ್ಷ ಶಂಕರ ಮಾಡಲಗಿ ವಿರುದ್ಧ ಕೂಡ ಆರೋಪ ಮಾಡಲಾಗಿದೆ. ಪಾರ್ಟಿ ಫಂಡ್ ವಿಚಾರವಾಗಿ ಅಸಮಾಧಾನ ಎದ್ದಿರ್ತಕ್ಕಂಥದ್ದು ಬಯಲಾಗಿದೆ. ಕುಮಾರಸ್ವಾಮಿ ಮತ್ತು ನನ್ನ ನಡುವೆ ಒಡಂಬಡಿಕೆ ಆಗಿತ್ತು. ನಾಲ್ಕು ಕೋಟಿ ಪಾರ್ಟಿ ಫಂಡ್ ನೀಡುವ ಒಡಂಬಡಿಕೆ ಆಗಿತ್ತು. ಆದರೆ ಒಂದು ಕೋಟಿ ಮಾತ್ರ ಕಳಿಸಿರೋದಾಗಿ ಮಾಹಿತಿ ನೀಡಿದ್ರು. ಆದರೆ ಜಿಲ್ಲಾಧ್ಯಕ್ಷರು ನನಗೆ ಕೇವಲ ಅರವತ್ತು ಲಕ್ಷ ಮಾತ್ರ ನೀಡಿದ್ದಾರೆ. ನಲವತ್ತು ಲಕ್ಷ ಹಣವನ್ನ belagavi ಜಿಲ್ಲಾಧ್ಯಕ್ಷರೇ ಇಟ್ಕೊಂಡಿದ್ದಾರೆ. ಶಂಕರ ಮಾಡಲಗಿ ಅಂತಹ ಮೋಸಗಾರರು ಪಕ್ಷದಲ್ಲಿರಬಾರ್ದು, ಇಂಥವರು ಪಕ್ಷದಲ್ಲಿದ್ರೆ ಪಕ್ಷಕ್ಕೆ ಭಾರಿ ಹಾನಿಯಾಗತ್ತೆ. ವಿಡಿಯೋ ಮೂಲಕ ದೇವೇಗೌಡರಿಗೆ srisaila tugashetti ಮನವಿ ಮಾಡಿದ್ದಾರೆ. ನಲವತ್ತು ಲಕ್ಷ ಹಣವನ್ನ belagavi ಜಿಲ್ಲಾಧ್ಯಕ್ಷರೇ ಇಟ್ಕೊಂಡ್ ಬಿಟ್ಟಿದ್ದಾರೆ. ಅಲ್ಲಿ ಕಾಗವಾಡ ಪರಾಜಿತ jds ಅಭ್ಯರ್ಥಿ ಮಾಡ್ತಾ ಇರ್ತಕ್ಕಂಥ ಆರೋಪ, ಶಂಕರ ಮಾಡಲಗಿ ಅವರ ವಿರುದ್ಧ, belagavi ಜಿಲ್ಲಾ jds ಅಧ್ಯಕ್ಷರ ವಿರುದ್ಧ ಮಾಡ್ತಾ ಇರ್ತಕ್ಕಂಥ ಆರೋಪ. ಇಂಥವ್ರು ಪಕ್ಷದಲ್ಲಿದ್ರೆ ಪಕ್ಷಕ್ಕೆ ಭಾರಿ ಹಾನಿಯಾಗತ್ತೆ. ವಿಡಿಯೋ ಮೂಲಕ ಈ srisaila tugashetti ಅನ್ನೋರು ದೇವೇಗೌಡರಿಗೆ ಕಳಿಸಿದ್ದಾರೆ ವಿಡಿಯೋ ಮೂಲಕ.
ಮಾನ್ಯ ನಮ್ಮ ದೇಶದ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದೇವೇಗೌಡರಿಗೆ ನಮಸ್ಕಾರಗಳು. ಮತ್ತು ನಾನು ಮೊನ್ನೆ ನಡೆದ ಉಪಚುನಾವಣೆಯಲ್ಲಿ ಕಾಗವಾಡ ಮತಕ್ಷೇತ್ರದ jds ಅಧಿಕೃತ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೆ. ಸ್ಪರ್ಧೆ ಮಾಡುವ ಮುಂಚೆ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ನನಗೆ ನಾಲ್ಕು ಕೋಟಿ ಫಂಡ್ ಕೊಡುತ್ತೇನೆ ಅಂತ ಆಶ್ವಾಸನೆ ಕೊಟ್ಟಿದ್ದರು. ಶಂಕರ್ ಮಾಡ್ಲಿ ಜಿಲ್ಲಾಧ್ಯಕ್ಷ, belagavi ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ಶಂಕರ್ ಮಾಡ್ಲಿ ಅವರನ್ನು ಕರ್ಕೊಂಡೋಗಿ ಭೇಟಿ ಮಾಡಿಸಿದ್ರು. ಆಗ ಕುಮಾರಸ್ವಾಮಿ ಅವರು ಮತ್ತು ನನಗೆ ಮಧ್ಯೆ ಒಡಂಬಡಿಕೆ ಆದ ಪ್ರಕಾರ ನಾಲ್ಕು ಕೋಟಿ ರೂಪಾಯಿ ಪಾರ್ಟಿ ಫಂಡ್ ಕೊಡ್ತೀನಿ ಹೇಳಿದರು. ಆದರೂ ಕೂಡ ಅವರು ಪಾರ್ಟಿ ಫಂಡನ್ನು ಕೊಡದೆ ಒಂದು ಕೋಟಿ ರೂಪಾಯಿಗಳನ್ನು ಕಳಿಸಿರುತ್ತೇನೆ ಅಂತ ನನಗೆ ಮಾಹಿತಿ ಬಂದ ಪ್ರಕಾರ ಅದರ ನಲವತ್ತು ಲಕ್ಷ ರೂಪಾಯಿಗಳನ್ನು ಶ್ರೀ belagavi ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ಶಂಕರ್ ಮಾಡ್ಲಿ ಅವರು ತೆಗೆದುಕೊಂಡು ಹೋದರು. ಅದರ ಅರವತ್ತು ಲಕ್ಷ ರೂಪಾಯಿಗಳು ಮಾತ್ರ ನನಗೆ ತಲುಪಿಸಿರುತ್ತಾರೆ. ಅದರಿಂದ ದಯವಿಟ್ಟು ಇಂಥ ಒಬ್ಬ ಮೋಸಗಾರ ಶಂಕರ್ ಮಾಡಿದಂಥ ಶಂಕರ್ ಮಾಡಿರುವಂಥ ಮೋಸಗಾರ ಒಬ್ಬ ಜಿಲ್ಲಾಧ್ಯಕ್ಷರನ್ನು ತಾವು ಪಕ್ಷ ಇಟ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಪಕ್ಷಕ್ಕೆ ತುಂಬಲಾರದ ಹಾನಿ ಆಗ್ತದೆ. ಅದು ದಯವಿಟ್ಟು ಅಂಥವ್ರನ್ನ ಪಕ್ಷ ದೂರವಿಡಿ. ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಒಳ್ಳೆಯ ಭವಿಷ್ಯ ಇದೆ. ಅದರಿಂದ ತಮಗೆ ಅಪ್ಪಾಜಿಯವರು ಕೈ ಮುಗಿದು ಕೇಳ್ಕೊತೇನೆ, ಶಂಕರ್ ಮಾಡಿರುವಂಥ ದುಷ್ಟ ವ್ಯಕ್ತಿಗಳನ್ನ ಆದಷ್ಟು ಬೇಗ ದೂರ ಇಟ್ಟರೆ ತಮ್ಮ ಪಕ್ಷಕ್ಕೂ ನಮಗೂ ಬ್ಲ್ಯಾಕ್ ಮೇಲ್ ಅಂತ ಮಾಡತಕ್ಕಂಥ ವ್ಯಕ್ತಿಗಳನ್ನ ಅದು ದೂರ ಇಡಬೇಕಂತ ತಮಗೆ ಕಳಕಳಿ ವಿನಂತಿ ಮಾಡ್ಕೊಳ್ತೇನೆ. ನಮಸ್ಕಾರಗಳು. ಮಾನ್ಯ.
ಹೌದು ಹುಲಿಯ ಎಂದಿದ್ದ ಪೀರಪ್ಪ ಪ್ರೀತಿಗೆ ಸಿದ್ದರಾಮಯ್ಯ ಫಿದಾ ಆಗಿದ್ದಾರೆ. ಇವತ್ತು ಸಿದ್ದರಾಮಯ್ಯ ಆರೋಗ್ಯವನ್ನ ಪೀರಪ್ಪ ಬಂದು ವಿಚಾರಿಸಿದ್ದಾರೆ. ಪೀರಪ್ಪ ಬಗ್ಗೆ ಟ್ವಿಟರ್ನಲ್ಲಿ ಸಿದ್ದರಾಮಯ್ಯ ಸಂತಸ ವ್ಯಕ್ತಪಡಿಸಿದ್ದಾರೆ. ಹೌದು ಹುಲಿಯ ಅಂತ ಅವನದೇ ಶೈಲಿಯಲ್ಲಿ ಪ್ರೀತಿಯಿಂದ ಮಾತನಾಡ್ ಮಾತನಾಡಿಸಿದ್ದಾರೆ. ಪ್ರೀತಿಯಿಂದ ಈತ ಕೂಡ ಪ್ರೀತಿ ತೋರಿಸಿದ್ದಾನೆ. ಅಷ್ಟೇ ಪ್ರೀತಿಯಿಂದ ಇವತ್ತು ನನ್ನ ಆರೋಗ್ಯ ವಿಚಾರಿಸೋದಕ್ಕೆ ಬಂದಿದ್ದಾನೆ. ನಿಷ್ಕಲ್ಮಶ ಪ್ರೀತಿ ತುಂಬಿದ ಹೃದಯದ ಈತನೇ ನಿಜವಾದ ಹುಲಿಯ ಅಂತ ಸಿದ್ದರಾಮಯ್ಯ ಟ್ವೀಟ್ ಮಾಡಿದ್ದಾರೆ.
ಆ ಕಡೆ ಬಾ, ಆ ಕಡೆ.
ಆ ಸ್ಟೆಂಟು ಹಿಂದೆ ಹಾಕ್ಸಿದ್ದು ಮತ್ತೆ ಬ್ಲ್ಯಾಕ್ ಆಗಿತ್ತು, ಅದು ಕ್ಲಿಯರ್ ಮಾಡಿಬಿಟ್ಟು ಇನ್ನೊಂದು ಸ್ಟೆಂಟ್ ಹಾಕಿ.
ಅದು ಕ್ಲಿಯರ್ ಆಯ್ತು.
ಸಿದ್ದರಾಮಯ್ಯ ಅವರು ತಮ್ಮ ಆರೋಗ್ಯದ ಬಗ್ಗೆ ಹೇಳ್ತಾ ಇದ್ದಾರೆ. ಲಾಸ್ಟ್ ಟೈಮ್ ಹಾಕ್ಸಿದಂತ ಸ್ಟೆಂಟ್ ಇವಾಗ ಕ್ಲಿಯರ್ ಆಗಿದೆ, ಹೊಸ ಸ್ಟಂಟ್ ಹಾಕ್ಸಿರೋದು, ಹಳೇದು ಬ್ಲಾಕ್ ಆಗಿತ್ತು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಅಲ್ಲಿ ಪೀರಪ್ಪ ಬಂದು ನಮಸ್ಕಾರ ಮಾಡ್ತಾ ಇರ್ತಕ್ಕಂಥದ್ದು. ಈ ಬಗ್ಗೆ ಟ್ವಿಟರ್ನಲ್ಲಿ ಸಿದ್ದರಾಮಯ್ಯ ಮೆನ್ಷನ್ ಮಾಡಿದ್ದಾರೆ. ಕಾಗವಾಡದಲ್ಲಿ ನನ್ನ ಭಾಷಣದ ವೇಳೆ ಹೌದೋ ಹುಲಿಯಾ ಅಂತ ಅವನದೇ ಶೈಲಿಯಲ್ಲಿ ಪ್ರೀತಿಯಿಂದ ಕೂಗಿದ್ದ ಪೀರಪ್ಪ ಕಟ್ಟಿಮನಿ ಅಷ್ಟೇ ಪ್ರೀತಿಯಿಂದ ಬಂದು ಇವತ್ತು ನನ್ನ ಆರೋಗ್ಯ ವಿಚಾರಿಸಿದ್ದಾನೆ ಅಂತ ಟ್ವಿಟರ್ನಲ್ಲಿ ಸಿದ್ದರಾಮಯ್ಯ ಮೆನ್ಷನ್ ಮಾಡಿದ್ದಾರೆ. ದೃಶ್ಯ ಮಾಧ್ಯಮದ ಕಾಲದಲ್ಲಿ, ಸೋಷಿಯಲ್ ಮೀಡಿಯಾಗಳ ಕಾಲದಲ್ಲಿ ರಾತ್ರೋರಾತ್ರಿ ಯಾರು ಬೇಕಾದ್ರೂ ಹೀಗೆ ಹೀರೋ ಆಗಬಹುದು. ರಾಜಕೀಯದಲ್ಲಿ ಕೇವಲ ಪ್ರತಿಭಟನೆ, ಗಲಾಟೆ, ಭಾಷಣಗಳು ಮಾತ್ರವಲ್ಲ, ಈ ರೀತಿಯ ಮಜಾ ಸಂಗತಿಗಳು ಕೂಡ ಘಟಿಸ್ತಾ ಇರ್ತವೆ. ಪೀರಪ್ಪ ಹೌದೋ ಹುಲಿಯ ಅದಕ್ಕೊಂದು ಉದಾಹರಣೆ.
ಮತ್ತೆ ಬ್ಲ್ಯಾಕ್ ಆಗಿತ್ತು, ಅದು ಕ್ಲಿಯರ್ ಮಾಡಿ.
ಅದು ಕ್ಲಿಯರ್ ಆಯ್ತು.